ರಾಟಿ ನಡೆದಲ್ಲದೆ ದೇಶದೇ ಕೆಡಕು ಸರ್ವಜ್ಞ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಲಾಲ್ ಬಹದ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಶಾನ್ ಅಂತ ಹೇಳಿದ್ರು ಅಧ್ಯಕ್ಷರೇ ರೈತರಿಗೆ ಜಯನೇ ಆಗಲಿಲ್ಲ ಅಧ್ಯಕ್ಷರೇ ಇವತ್ತಿಗೂ ರೈತ ಎಲ್ಲಿ ಗೆಲ್ಲೇ ಇಲ್ಲ ತನ್ನ ಇಡೀ ಜೀವನ ಪೂರ್ತಿ ಸೋಲ್ತಾನೆ ಬಂದ ಅಧ್ಯಕ್ಷರೇ ರೈತ ಅಧ್ಯಕ್ಷರೇ ಜಗತ್ತಿನಲ್ಲಿ ತಾನು ಬದುಕಿ ಮತ್ತೊಬ್ಬರಿಗೂ ಬದುತಕ್ಕಂಥ ಏಕೈಕ ವಿದ್ಯೆ ಅದು ಅಂದ್ರೆ ಅಧ್ಯಕ್ಷರೇ ಅದು ಒಕ್ಕಲತನ ಅದು ಒಕ್ಕಲತನ ಅಧ್ಯಕ್ಷರೇ ಇವತ್ತು ಮೊನ್ನೆ ಧಾರಾಕಾರ ಮಳೆ ಆಯಿತು ಬೆಂಗಳೂರಿನ ಅಧಿವೇಶನದಲ್ಲಿ ಬಂದಾಗ ಅಷ್ಟು ಮಳೆ ಆಗಿದ್ದಿಲ್ಲ ಅಧ್ಯಕ್ಷರೇ ಈ ಮಳೆಯಿಂದ ಯಾವ ರೀತಿ ಆಯಿತು ಅಂದ್ರೆ ನಮ್ಮ ಹೊಲದಾಗ ಇರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಯ್ತು ನಮ್ಮೆಲ್ಲ ರೈತರು ಪಂಪ್ ಸೆಂಟ್ಗಳು ಹರ್ಕೊಂಡು ಹೋದು ದನ ಕರ್ಗೊಂಡು ಹರ್ಕೊಂಡು ಬೆಳಿ ಎಲ್ಲ ನೆಲ ಸಮ ಅದು ಮಾವು ಹೋಯ್ತು ಪಪ್ಪಾಯ್ ಹೋಯ್ತು ಒಂದೊಂದ್ ಕಡೆ ಟಮಾಟ ನೋಡಿದ್ರೆ ಕಣ್ಣೀರ್ ಬರ್ತಿತ್ತು ಅಧ್ಯಕ್ಷರೇ ಕಣ್ಣೀರ್ ಬರ್ತಕ್ಕಂತ ಪರಿಸ್ಥಿತಿ ನಾವು ಕೆಲವ್ರಿಗೆ ಕೇಳಿದೆವು ಅಧ್ಯಕ್ಷರೇ ನನಗ ಐವತ್ತು ವರ್ಷ ಇಂಥ ಮಳೆನ ನಾ ನೋಡಿಲ್ಲ ಹಿರಿಯರು ಏನ್ ಹೇಳಿದ್ರೆ ಅಧ್ಯಕ್ಷರೇ ಅಂದ್ರ ಈ ಮಳಿ ಇಂಥ ಮಳಿ ಯಾವಾಗ ಆಗಿತ್ತಂದ್ರ ನೂರ ಎಪ್ಪತ್ತೈದನೇ ಇಸ್ವಿದಾಗ ಆಗಿತ್ತು ಮಳಿ ಅದ್ರ ಬಾದ್ ಇವತ್ತೇ ಇಂಥ ಮಳಿ ನಾವು ನೋಡಿದೆವು ಹೇಳಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ಕಡೆ ರೈತರ ಪರಿಸ್ಥಿತಿ ನಿಜವಾಗ್ಲೂ ನನ್ಗ ಏನಪ್ಪಾ ನಮ್ದು ಒಂದು ಬದುಕ ಅಂತ ಹೇಳಿ ನಮ್ಗೆ ಚಿಂತೆ ಅನಿಸ್ತದ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ರೈತರು ನನ್ನ ಹೊಲ ಅದ ಈ ಸಲ ನಂದೇನರೇ ನಂದು ಈ ಸಲ ಉದ್ದ ಆಗ್ತದ ತೊಗರಿ ಆಗ್ತದ ಸೋಯಾಬೀನ್ ಆಗ್ತದ ಏನೋ ರಾಶಿ ಮಾಡಿ ನಾನು ಜೀವನ ಮಾಡ್ಬೇಕಂತ ಹೇಳಿತ್ತು ಆದ್ರೆ ಇವತ್ತ ರೈತ ಪರೇಶನ್ ಆಗಿ ಏನು ಆತ್ಮಹತ್ಯೆಗೆ ಶರಣಾಗ್ಬೇಕಂತ ಹೇಳಿ ಪ್ರತಿಯೊಬ್ಬ ರೈತ ತೊಂದರೆದೊಳಗಿದ್ದನ್ ಅಧ್ಯಕ್ಷರೇ ಆದ್ರ ತಾವು ನೋಡಿದ್ರೆ ಅಧ್ಯಕ್ಷರೇ ನಾನು ಕೂಡ ಈ ರೈತರಿಗೆ ಏನಾರೇ ಪರಿಹಾರ ಕುಡ್ಸ್ಬೇಕು ಒಬ್ಬ ಬಡ ರೈತನ ಮಗನಿಗೆ ಶಾಸಕರು ಮಾಡ್ಯಾರ ಜನ ಅವ್ರಿಗೆ ಏನಾರ ಪರಿಹಾರ ಕುಡ್ಸ್ಬೇಕಿ ತಲೆ ಹೋರಾಟ ಮಾಡ್ದ ಚಾಬುಕಾದ ಮೇಲೆ ಮೈ ಮೇಲೆ ಹೊಡ್ಕೊಂಡ ಇವತ್ತಿಗೂ ಕೂಡ ನನ್ನ ಮೈ ಮೇಲೆ ಬಾಯ್ ಗರೀವ ಅಧ್ಯಕ್ಷರೇ ಆದ್ರ ಇವತ್ತಿಗೂ ರೈತರಿಗೆ ಆ ಪರಿಹಾರ ನೋಡಿದ್ರ ನನಗೆ ಏನ್ ನೋವು ಅಂದ್ರ ನನ್ನ ಪಕ್ಕದ ಮಹಾರಾಷ್ಟ್ರದೊಳಗ ನನ್ನ ಮತಕ್ಷೇತ್ರಕ್ಕೆ ಮೂರು ಮತಕ್ಷೇತ್ರಗಳು ಹೊತ್ಕೊಂಡವ ಔಸ ಉಮ್ಮರ್ಗ ನೀಲಂಗ ಅಲ್ಲಿ ರೈತರಿಗೆ ದೇವೇಂದ್ರ ಫಡ್ನವೀಸ್ ಅವರು ಕೈ ಪರಿಹಾರ ಕೊಟ್ಟಾರ ಕೈ ತುಂಬಾ ಪರಿಹಾರ ಕೊಟ್ಟಾರ ಅವರಿಗೆ ಎಷ್ಟು ಸುಮಾರು ಮೂವತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೆಂಟು ಕೋಟಿಗಳು ದೇವೇಂದ್ರ ಫಡ್ನವೀಸ್ ಅವರು ಪರಿಹಾರ ಕೊಟ್ಟರು ಹೌದು ಅಲ್ಲಿನೂ ಕೂಡ ಲಾಡ್ಕಿ ಬಹನ್ ಯೋಜನೆ ಇದೆ ಅಲ್ಲೂ ಬಸ್ ಫ್ರೀ ಇದೆ ಆದ್ರೆ ನಮ್ಮಲ್ಲಿ ಇವತ್ತು ಪರಿಹಾರ ಪೋರ್ಟಲ್ ತೆಗೆದು ನೋಡ್ರಿ ಮೂರ್ ಸಾವಿರ ಹಿನ್ನ ಮುಟ್ಟಿಲ್ಲ ಮಹಾರಾಷ್ಟ್ರದೊಳಗ ಮೂವತ್ತೊಂದು ನೀವು ಅಲ್ಲಿ ಜನ ನಮ್ಮ ಪಕ್ಕದ ಕ್ಷೇತ್ರ ಜನ ನಮ್ಗೆ ದುಡ್ಡು ಬಂತು ನನಗೆ ಒಂದು ಲಕ್ಷ ಬಂತು ನನಗೆ ಎರಡು ಲಕ್ಷ ಬಂತು ಅಂತ ಹೇಳಿ ಒಂದೇ ಸವನ ಗೋಳಾಡ್ತಾರೆ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ರೈತರು ಆಕಳಿಸೋಬಹುದ್ರ ಅಧ್ಯಕ್ಷರೇ ಹೋರಾಟ ಅಂದ್ರೆ ಗೊತ್ತಿಲ್ಲ ನಮ್ಗ ನಮ್ ರೈತರು ಬೆಕ್ಕಿನ ಸ್ವಭಾವದಲ್ಲ ಬೆಕ್ ಏನ್ ಮಾಡ್ತದ ಅಧ್ಯಕ್ಷರೇ ಒಂದು ಕೋಣೆಯೊಳಗ ಬಾಕಲ್ ಬಂದ್ ಮಾಡಿ ಕಿಟಕಿ ಬಂದ್ ಮಾಡಿ ಹೊಡಿಲ ಸ್ಟಾರ್ಟ್ ಮಾಡ್ರಿ ಮೊದಲು ತಪ್ಸ್ಲೋಕ್ ನೋಡ್ತದ ಅಧ್ಯಕ್ಷರೇ ಬೆಕ್ ಒಂದ್ ವೇಳೆ ತಪ್ಪಿಸ್ಲೋಕ್ ಆಗಿಲ್ಲ ಅಂದ್ರ ಹೊಡೆವ್ ಕುತ್ತಿಗೆ ಅಟ್ಯಾಕ್ ಮಾಡ್ತದೆ ಅಧ್ಯಕ್ಷರೇ ಆದ್ರೆ ನಮ್ ರೈತರು ಕುತ್ತಿಗೆ ಹಿಡಿಯೋರಲ್ಲ ಬೇಜಾರಾಯ್ತಂದ್ರೆ ಹೋಗಿ ನೇಣ್ ಹಾಕೋಮಂತ ನನ್ನ ಭಾಗದ ರೈತರು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ರೈತರ ಅಧ್ಯಕ್ಷರೇ ಅಧ್ಯಕ್ಷರೇ ಇದು ಒಂದ್ ಕಡೆ ಆದ್ರ ವಿನಂತಿಯನ್ನ ಮಾಡ್ತೇನೆ ಕೈ ಹಿಡಲ್ಲ ರೈತರಿಗೆ ಪರಿಹಾರ ಈ ಸರ್ಕಾರ ಇರಬೇಕು ರೈತರು ಒಂದ್ ವೇಳೆ ಇದೇ ಪರಿಸ್ಥಿತಿ ದಾಗ ಮುಂದುವರೆದ್ರೆ ನಾವ್ ಯಾರು ಉಳಲ್ಲ ನಮ್ಗೆ ಯಾರಿಗೂ ಉಳಗಾಲಿಲ್ಲ ಈಗ ನಮಗ್ ಬಹಳ ಚಂದ ಅನಿಸ್ಲತ್ತದ ನಮ್ಗೆ ಅದ್ರ ಅರಿವು ಆಗಲ್ಲಾಗ್ಯದ ನಾನು ಸ್ವತಃ ಹೋಗಿನಿ ಅಧ್ಯಕ್ಷರೇ ನಾನ್ ಸ್ವತಃ ಹೋಗಿ ತೊಗರಿ